ಹೊಸಕೋಟೆ ತಾಲೂಕು ಕುರುಬರ ಸಂಘ ಹಾಗೂ ಹೊಸಕೋಟೆ ತಾಲೂಕು ಹಾಲುಮತ ಮಹಾಸಭಾ ಮತ್ತು ಇತರೆ ಹೊಸಕೋಟೆ ತಾಲೂಕು ನೌಕರ ಸಂಘದ ವತಿಯಿಂದ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ದೀರಿ ಈ ಸಭೆ ಅಧ್ಯಕ್ಷತೆಯನ್ನು ಮಾಜಿ ನಮ್ಮ ಸಮಾಜದ ಹಿರಿಯ ಮುಖಂಡರು ಮಾಜಿ ಸಂಘದ ಅಧ್ಯಕ್ಷರು ಆದಂಥ ಸೀನಣ್ಣವರ ಅಧ್ಯಕ್ಷತೆಯಲ್ಲಿ ಮತ್ತು ಹಾಲುಮತ ಮಹಾಸಭಾದ ಅಧ್ಯಕ್ಷರಾದಂಥ ನಾರಾಯಣಸ್ವಾಮಿಯವರು ಮತ್ತು ನೌಕರ ಸಂಘದ ಅಧ್ಯಕ್ಷರಾದಂಥ ಉಲ್ಲೂರಪ್ಪ ಅವರು ಮತ್ತು ಕನಕ ಸೊಸೈಟಿ ಅಧ್ಯಕ್ಷರಾದಂಥ ಮುಂಡ್ರಾಜಣ್ಣವ್ರ ನೇತೃತ್ವದಲ್ಲಿ ಇವತ್ತು ಒಂದು ಕನಕ ಜಯಂತಿ ಬಗ್ಗೆ ಪೂರ್ವಭಾವಿ ಸಭೆಯನ್ನು ಮಾಡಿದ್ದೀರಿ ಎಂಟನೇ ತಾರೀಕು ನವೆಂಬರ್ ಎಂಟನೇ ತಾರೀಕು ತಾಲೂಕು ಕಚೇರಿ ಮುಂದಗಡೆ ಕನಕ ಜಯಂತಿ ಮತ್ತು ಕನಕದಾಸರ ಕಂಚಿನ ಪ್ರತಿಮೆ ಅನಾವರಣ ಸಮಾರಂಭ ಇರೋದರಿಂದ ಈ ಸಮಾರಂಭದ ಬಗ್ಗೆ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಆ ಒಂದು ಸಮಾರಂಭದಲ್ಲಿ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಆ ಪ್ರತಿಮೆಯನ್ನು ಉದ್ಘಾಟನೆ ಮಾಡ್ತಾರೆ ಇನ್ನೂ ಇನ್ನೂ ಒಂದು ಪೂರ್ವಭಾವಿ ಸಭೆ ಮಾಡ್ತೀರಿ ಮುಖ್ಯಮಂತ್ರಿಗಳು ಸಾಧ್ಯವಾದರೆ ಸಿದ್ದರಾಮಯ್ಯನವ್ರನ್ನೂ ಕರೆಸಬೇಕು ಅನ್ನೋಂಥ ಒಂದು ಸಲಹೆಗಳು ಕೊಟ್ಟಿದ್ದಾರೆ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾದ ಕಾರ್ಯಕ್ರಮ ಅಲ್ಲ ಸರ್ಕಾರಿ ಕಾರ್ಯಕ್ರಮ ಸರ್ಕಾರಿ ಪ್ರೋಟೋಕಾಲ್ ಪ್ರಕಾರವಾದ ಕಾರ್ಯಕ್ರಮ ನಡೀತದೆ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಮಾಜದ ಮುಖಂಡರು ಇತರೆ ಎಲ್ಲ ಸಮಾಜಗಳ ಮುಖಂಡರುಗಳು ಬಂದು ಭಾಗವಹಿಸಬೇಕು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂಥೇಳಿ ಸಮಾಜದ ಮುಖಂಡರು ಮತ್ತು ಇತರೆ ಸಮಾಜದ ಎಲ್ಲ ಗೌರವಾನ್ವಿತ ಮುಖಂಡರಲ್ಲಿ ನಾನು ಈ ದಿನ ಮನವಿ ಮಾಡ್ತಾ ಇದ್ದೀನಿ ಹೊಸಕೋಟೆ ತಾಲೂಕಿನ ಕುರುಬ ಸಮಾಜದ ಕನಕದಾಸರ ಜಯಂತ್ಯೋತ್ಸವ ಎಂಟನೇ ನವಂಬರ್ ಇರೋದ್ರಿಂದ ಇವತ್ತು ಹೊಸಕೋಟೆ ತಾಲೂಕು ಕುರುಬರ ಸಂಘದ ಕನಕ ಕನ್ವೆನ್ಷನ್ ಹಾಲ್ನಲ್ಲಿ ಇವತ್ತು ನಾವು ಪೂರ್ವಭಾವಿ ಸಭೆ ಸೇರಿ ಇವತ್ತು ತಾಲೂಕು ಕುರುಬರ ಸಂಘದ ಆಲುಮತ ಮಹಾಸಭೆಯ ಅಧ್ಯಕ್ಷ ಸ್ವಾಮಿಗಳು ಹಾಗೂ ಹೊಸಕೋಟೆ ತಾಲೂಕಿನ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು ಉಲ್ಲೂರಪ್ಪನವರು ಹಾಗೂ ಗನ್ಮ್ಯಾನ್ ಮುನರಾಜವರು ಮತ್ತು ಇತರೆ ಮುಖಂಡರುಗಳೆಲ್ಲ ಸೇರಿ ಹೊತ್ತು ಇಲ್ಲಿ ಒಂದು ಸಭೆ ಮಾಡಿದ್ರಿ ಸಭೆನಾಗೆಲ್ಲ ಒಮ್ಮತದಿಂದ ಹೊಸಕೋಟೆ ತಾಲೂಕಿನ ತಾಲೂಕು ಆಫೀಸಿನ ಮುಂಭಾಗದಲ್ಲಿ ಕನಕದಾಸರ ಸ್ಟ್ಯಾಚನ್ನು ಉದ್ಘಾಟನೆ ಮಾಡೋದ್ರ ಬಗ್ಗೆ ಸರ್ವನುಮತಿಂದ ತೀರ್ಮಾನ ಮಾಡಿ ಎಲ್ಲ ತಾಲೂಕಿನ ಎಲ್ಲ ಕುಲಬಂಧವರಿಗೆ ವಿಷಯ ಮುಟ್ಟಿಸಿ ತಾಲೂಕಿನ ಎಲ್ಲ ಸಂಘಟನೆ ಮಾಡಿ ಎಲ್ಲ ಜನ ಅಲ್ಲಿ ಬಂದು ಅವತ್ತು ಆ ಕಾರ್ಯಕ್ರಮವನ್ನು ಶಾಸಕರ ನೇತೃತ್ವದಲ್ಲಿ ಮತ್ತು ಎಮ್ ಎಲ್ ಸಿ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡಬೇಕಂತ ತೀರ್ಮಾನ ಮಾಡಿ ಅವತ್ತು ಉದ್ಘಾಟನೆ ಮಾಡಲಿದ್ದಾರೆ ಆ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಮಾಜದ ಬಂಧುಗಳು ಇತರೆ ಸಮಾಜದ ಎಲ್ಲ ಬಂಧುಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿದೆ ಇವತ್ತು ಸಂಘದ ಮುಖಾಂತರ ನಾವು ಅವ್ರನ್ನ ಕೇಳ್ಕೊಳ್ತೇವೆ ಜೈ ಹಿಂದ್ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ದಾಸರಲ್ಲಿ ಶ್ರೇಷ್ಠರಾದ ಶ್ರೇಷ್ಠ ದಾಸರು ಯಾರಾದರೂ ಇದ್ದರೆ ಕನಕದಾಸರು ಅಂಥ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಆ ಸಂದರ್ಭಕ್ಕೆ ನಮ್ಮ ಗೌರವಾನ್ವಿತ ಶಾಸಕರಾದ ಶರತ್ ಕುಮಾರ್ ಬಚ್ಚೇಗೌಡರ ನೇತೃತ್ವದಲ್ಲಿ ಈಗಾಗಲೇ ಶಂಕುಸ್ಥಾಪನೆಯನ್ನು ಹಮ್ಮಿಕೊಂಡಿದ್ದು ಈ ಕಾರ್ಯಕ್ರಮವನ್ನು ಶಿಲಾನ್ಯಾಸ ಮಾಡುವ ಕಾರ್ಯಕ್ರಮ ಕಂಚಿನ ಪ್ರತಿಮೆಯನ್ನು ಅನಾವರಣ ಮಾಡುವಂಥ ಕಾರ್ಯಕ್ರಮಕ್ಕೆ ನಮ್ಮ ಹೊಸಕೋಟೆ ತಾಲೂಕಿನ ಎಲ್ಲ ನಮ್ಮ ಸಮಾಜದ ಮುಖಂಡರು ಇತರೆ ಸಮಾಜದ ಎಲ್ಲ ಮುಖಂಡರು ಸೇರಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಅದ್ಧೂರಿಯಾಗಿ ಮಾಡುವಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ತಾವು ಭಾಗವಹಿಸಿ ಈ ಕಾರ್ಯಕ್ರಮ ಉಳ್ಳಬೇಕಾಗಿ ನಾನು ಹೊಸಕೋಟೆ ತಾಲೂಕು ಹಾಲು ಮತ ಸಭಾದ ಅಧ್ಯಕ್ಷರಾದಂಥ ಅಪ್ಸಂದ್ರ ನಾರಾಯಣಸ್ವಾಮಿ ಆದ ನಾನು ತಮ್ಮಲ್ಲಿ ಕೋರುತ್ತೇನೆ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ದಾಸಶ್ರೇಷ್ಠ ಕನಕದಾಸರ ಜಯಂತಿ ಇರೋದರಿಂದ ಹೊಸಕೋಟೆ ತಾಲೂಕ್ ಕಚೇರಿ ಮುಂಭಾಗದಲ್ಲಿ ಹಳೆ ಬಸ್ ಸ್ಟ್ಯಾಂಡು ಮುಂದೆ ನಮ್ಮ ಏನು ಕನಕದಾಸರ ಪುತ್ಥಳಿ ಅನಾವರಣ ಮತ್ತು ಕನಕದಾಸರ ಜಯಂತ್ಯೋತ್ಸವ ಪುತ್ಥಳಿ ಇದುವರೆಗೂ ಅಲ್ಲಿರಲಿಲ್ಲ ಈಗ ಪುತ್ಥಳಿ ಅನಾವರಣ ಮಾಡೋದಕ್ಕಾಗಿ ನಮ್ಮ ಹೊಸಕೋಟೆ ತಾಲೂಕು ಮಠದಲ್ಲಿ ಯಾವ್ಯಾವ ಜಾತಿ ಜ ಜನಾಂಗದ ಸಂಘ ಸಂಸ್ಥೆಗಳಿದ್ದಾರೋ ಆ ಮುಖಂಡರುಗಳೆಲ್ಲರೂ ನಮ್ಮ ತಾಲೂಕಿನ ಎಲ್ಲ ಜಾತಿ ಜನಾಂಗದವರು ಕೂಡ ಬಂದು ಆ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕಂತ ವಿನಂತಿ ಮತ್ತು ಇದು ಸರ್ಕಾರಿ ಕಾರ್ಯಕ್ರಮ ಇರೋದರಿಂದ ಏನು ಸರ್ಕಾರದ ಪ್ರೋಟೋಕಾಲ್ ಪ್ರಕಾರವಾಗಿ ಏನಿದೆಯೋ ಅದನ್ನು ತಹಸೀಲ್ದಾರ್ ಮುಖಾಂತರ ಎಮ್ ಎಲ್ ಎ ಮುಖಾಂತರ ಮತ್ತು ಎಮ್ ಎಲ್ ಸಿಗಳು ಕೂಡ ಅವರೂ ಸಹ ಬಂದು ಈ ಕಾರ್ಯಕ್ರಮನ ಭಾಗಿಯಾಗಿ ಯಶಸ್ವಿಗೊಳಿಸಬೇಕಂತಂದ್ಬಿಟ್ಟು ನನ್ನ ಈ ಒಂದು ಏನು ನಾವು ಹೊಸಕೋಟೆ ತಾಲೂಕು ಕುರುಬರ ಸಂಘದ ಡೈರೆಕ್ಟರು ಮತ್ತು ನೌಕರ ಸಂಘದ ಅಧ್ಯಕ್ಷರಾಗಿ ನಾನು ಈ ಒಂದು ಮನವಿ ಇದ್ದೀನಿ ಹೊಸಕೋಟೆ ತಾಲೂಕಿನ ಎಲ್ಲ ನಮ್ಮ ಕುರುಬ ಸಮಾಜದ ಬಂಧುಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ಅದೇ ರೀತಿ ಎಲ್ಲ ನಮ್ಮ ಹೊಸಕೋಟೆ ತಾಲೂಕಿನ ಇತರ ಸಮಾಜದ ಬಂಧುಗಳಿಗೆ ನನ್ನ ಋತ್ಪದ ತಿಳಿಸುತ್ತಾ ಏನು ಇವತ್ತು ಶಿಷ್ಟ ಭಕ್ತ ಕನಕದಾಸರ ಐನೂರ ಮೂವತ್ತೆಂಟನೇ ಜಯೋತುತ್ಸವ ಮತ್ತು ತಾಲೂಕು ಹೊಸಕೋಟೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಕಂಚಿನ ಪ್ರತಿಭೆ ಅನಾವರಣ ಇರೋದ್ರಿಂದ ತಾವು ನಾನು ಈ ದೂರದರ್ಶನ ಮೂಲಕವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳೆ ಅಂದರೆ ಎಂಟನೇ ತಾರೀಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತರಿಂದ ಶನಿವಾರ ತಾವೆಲ್ಲ ಹೊಸಕೋಟೆ ತಾಲೂಕಿನ ಎಲ್ಲ ಕುರುಬ ಸಮಾಜ ಬಂಧುಗಳು ಹಾಗೂ ಎಲ್ಲ ಸಮಾಜದ ಇತರ ಸಮಾಜದ ಮುಖಂಡರುಗಳು ಏನು ಹಿಂದುಳಿದ ಸಮಾಜ ಸವಿತಾ ಸಮಾಜ ಆಗ್ಬೋದು ಮಡಿವಾಳ ಸಮಾಜ ಆಗ್ಬೋದು ಅಥವಾ ಬೆಸ್ತರ ಸಮಾಜ ಆಗ್ಬೋದು ಆಮೇಲೆ ಒಕ್ಕಲಿಗರ ಸಮಾಜ ಇತರ ಸಮಾಜದ ಎಲ್ಲ ಮುಖಂಡರುಗಳು ಈ ಸಮಾಜಕ್ಕೆ ಬಂದು ಈ ಒಂದು ಕನಕದಾಸರ ಜಯಂತೋತ್ಸವ ಹಾಗೂ ಕನಕದಾಸರ ಪುತ್ಥಳಿಕೆ ಅನಾವರಣವನ್ನು ಬಂದು ತಾವೆಲ್ಲ ಎಲ್ಲ ಸಮಾಜ ಮುಖಂಡರುಗಳು ಯಶಸ್ವಿಗೊಳಿಸಬೇಕೆಂದು ಈ ಹೊಸಕೋಟೆ ತಾಲೂಕಿನ ಕುರುಬ ಸಮಾಜ ಪರವಾಗಿ ನಿಮ್ಮೆಲ್ಲರಿಗೂ ಗುರುತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೀನಿ ಜೈ ಹಿಂದ್ ಕನಕದಾಸ ನಾನು ಕುರುಬರಲ್ಲಿ ಮುಂದರಾಜು ಅಂತೇಳಿ ಕನಕ ಸಮೃದ್ಧಿ ಕೋಆಪ್ರೇಟಿವ್ ಬ್ಯಾಂಕಿನ ಅಧ್ಯಕ್ಷ ಇವತ್ತು ಕನಕದಾಸ ನಾಳೆ ಏನು ಎಂಟನೇ ತಾರೀಕು ನವೆಂಬರ್ ಎಂಟನೇ ತಾರೀಕು ಕನಕದಾಸರ ಜಯಂತಿ ಒಂದು ಆಚರಣೆ ಮಾಡುವ ವಿಷಯ ವಿಷಯವಾಗಿ ಪೂರ್ವ ಪೂರ್ವಭಾವಿಸುವಾಗೆ ಸೇರಿದ್ವಿ ನಮ್ಮ ಕನಕ ಚೌಟ್ರಿನಲ್ಲಿ ಇವತ್ತು ನಮ್ಮ ಸಿನವರ ಅಧ್ಯಕ್ಷತೆಯಲ್ಲಿ ಸೇರಿದ್ವಿ ಇವತ್ತು ಏನು ತೀರ್ಮಾನ ಅಂತಂದರೆ ನಮ್ಮದೆಲ್ಲ ಮೂರು ಸಂಘಗಳು ಕುರುಬರ ಸಂಘ ಮತ್ತು ನಮ್ಮ ಆಲಮತ ಮಹಾಸಭಾ ಆಧಾರ ಸಂಘ ನೌಕರರ ಸಂಘ ಮೂರು ಸಂಘಗಳು ಸೇರಿ ಒಮ್ಮದಿಂದ ನಾವೆಲ್ಲರೂ ಆ ಜಯಂತ್ಯೋತ್ಸವನ ನಮ್ಮ ಶಾಸಕರಾದಂಥ ಶರತ್ ಕುಮಾರ್ ಬಚ್ಚೇಗೌಡರ ನೇತೃತ್ವದಲ್ಲಿ ನಾವು ಯಶಸ್ವಿಯಾಗಿ ಮಾಡಬೇಕು ಮತ್ತು ಎಲ್ಲರೂ ಯಾವುದೇ ಪಾರ್ಟಿ ಪಕ್ಷ ಇಲ್ಲದಿರ ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕು ಅಂತೇಳಿ ಹೇಳ್ಬಿಟ್ಟು ನಮ್ಮ ತಾಲೂಕಿನ ಎಲ್ಲ ನಮ್ಮ ಜನಾಂಗದ ಕುಲಬಾಂಧವರಲ್ಲಿ ನಾನು ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇನೆ ಹೆಚ್ ನ್ಯೂಸ್ ಕನ್ನಡ ಸ್ಥಳೀಯ ಸುದ್ದಿ ಸಮಾಚಾರಗಳ